ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಲಂಚಿಗೆ ಗೀ ರೈಸು, ಪನ್ನೀರ್ ಕರಿ, ಅದಕ್ಕೆ ಪಾಲಕ್ ಸೊಪ್ಪು ಆಲೂಗೆಡ್ಡೆನೂ ಸೇರಿಸಿ ಒಂದು ಕರಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಪೈಸಿ ಟೇಸ್ಟಲ್ಲಿ ಮಾಡ್ತಾಯಿದ್ದೀನಿ. ಜೊತೆಗೆ ಈರುಳ್ಳಿ ಹಾಗೂ ಸೌತೆಕಾಯಿ ಸ್ಲೈಸ್ ಕಟ್ ಮಾಡಿಟ್ಟಿದ್ದೀನಿ. ವಿಡಿಯೋ ನೋಡ್ತಿರೋರೆಲ್ಲ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾನು ಹಾಕುವ ವಿಡಿಯೋ ನಿಮಗೆ ಫಸ್ಟ್ ತಲುಪುತ್ತೆ. ನಿಮಗೆ ಏನಾದರೂ ಹೇಳಬೇಕು ಅನಿಸಿದರೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮೆಸೇಜ್ ಹಾಕಿ. ಪನ್ನೀರ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಒಂದು ಲೀಟ್ರ್ ಹಾಲು ತೊಗೊಂಡು ಬಂದು ಕಾಯ್ಲಿಕ್ಕಿಟ್ಟು ಅದಕ್ಕೆ ಎರಡು ಚಮಚ ವಿನಿಗರ್ ಹಾಕಿ ಹಾಲು ಒಡೆಯೋ ರೀತಿಯಲ್ಲಿ ಆಗಿದೆ. ಮನೆಯಲ್ಲಿಯೇ ಫ್ರೆಶ್ ಪನ್ನೀರು ರೆಡಿಯಾಗುತ್ತೆ. ಒಡೆದಿರೋ ಹಾಲನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಆದಮೇಲೆ ಸ್ವಲ್ಪ ಮೇಲಿಂದ ತಣ್ಣೀರು ಹಾಕ್ತಾಯಿದ್ದೀನಿ, ಹುಳಿ ಅಂಶ ಎಲ್ಲ ಇದ್ದರೆ ಹೋಗಲಿ ಅಂತ. ಈ ನೀರನ್ನು ಗೀ ರೈಸಿಗೆ ಮತ್ತು ಚಪಾತಿ ಹಿಟ್ಟು ಕಲಸುವಾಗನೂ ಉಪಯೋಗಿಸ್ಕೊಳ್ಬೋದು. ನೀರೆಲ್ಲ ಇಳಿಯೋದಕ್ಕೋಸ್ಕರ ಭಾರ ಇಟ್ಟಿದ್ದೀನಿ. ಎರಡು ಗಂಟೆ ನಂತರ ಪೀಸಸ್ಸು ಈ ಥರ ಬರುತ್ತೆ. ಸಾಫ್ಟಾಗಿ ಚೆನ್ನಾಗಿದೆ. ಕರಿ ಮಾಡಲಿಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸು: ಆಲೂಗೆಡ್ಡೆ ಪೀಸ್ ಮಾಡಿ ನೀರಲ್ಲಿ ಹಾಕಿಟ್ಟಿದ್ದೀನಿ, ಪಾಲಕ್ ಸೊಪ್ಪು, ಪನ್ನೀರು, ಮತ್ತು ನೋಡಿ ಇಲ್ಲಿ ಇಷ್ಟು ಟೊಮೆಟೊ, ಈರುಳ್ಳಿ, ಇದನ್ನೆಲ್ಲ ಬೇಯಲಿಕ್ಕೆ ಹಾಕ್ತೀನಿ. ಈರುಳ್ಳಿ, ಟೊಮೆಟೊ, ಪಾಲಕ್ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕಿ ಬೇಯಕ್ಕಿಡ್ತೀನಿ. ಎರಡು ವಿಷಲ್ ಸಾಕಾಗುತ್ತೆ. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಲೈಕ್ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಒಂದು ಮುಷ್ಟಿ ಬೆಳ್ಳುಳ್ಳಿ, ಅರ್ಧ ಮುಷ್ಟಿ ಶುಂಠಿ ತಗೊಳ್ಬೇಕು. ಪೇಸ್ಟ್ ಆಗಿದೆ. ಗೀ ರೈಸಿಗೆ ಬೇಕಾದ ಸಾಮಾನುಗಳು: ಸ್ವಲ್ಪ ಮೂರು ಚಮಚ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಅರ್ಧ ತುಪ್ಪ ಅರ್ಧ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಒಂದು ಚಮಚ ಸೋಂಪು, ಕಾಳುಮೆಣಸು, ಏಲಕ್ಕಿ, ಪಲಾವ್ ಎಲೆ, ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಳ್ಬೇಕು. ಸ್ವಲ್ಪ ಹುರಿಬೇಕು. ಇವಾಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಬಾಡಿಸ್ಕೊಳ್ಬೇಕು.
ಬೇಕಾದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಣ ದ್ರಾಕ್ಷಿನೂ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಲೋ ಫ್ಲೇಮಲ್ಲಿ ಸ್ವಲ್ಪ ಅಕ್ಕಿಯನ್ನು ಹುರ್ಕೊಳ್ಬೇಕು. ಒಂದು ಎರಡು ನಿಮಿಷ ಹುರಿಬೇಕು. ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು. ಇದು ಹಾಲಿಂದು ಆ ನೀರಿದೆಯಲ್ಲ ಅದು ಬಿಸಿ ಮಾಡಿ ಕುದಿಸಿ ಹಾಕ್ತಾಯಿದ್ದೀನಿ. ರೈಸ್ ಬೇಗ ಆಗುತ್ತೆ. ಬೇಯಿಸಿದ ಎಲ್ಲ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಎಷ್ಟು ಪ್ರಮಾಣಕ್ಕೆ ಬೆಂದಿದೆಯಲ್ವಾ, ಇವಾಗ ಇದನ್ನು ನಾನು ಕುಕ್ಕರಲ್ಲಿ ಇಡ್ತೀನಿ. ಕುಕ್ಕರಲ್ಲಿಟ್ಟು ಒಂದು ವಿಷಲ್ ಹಾಕಿದರೆ ಕರೆಕ್ಟಾಗಿ ಆಗುತ್ತೆ. ಹೀಗೆ ಒಲೆ ಮೇಲಿಟ್ಟರೆ ತಳ ಹಿಡಿಯುತ್ತೆ. ಲೈಟರ್ ಹಾಳಾಗಿತ್ತು. ಬಾಣಲೆಗೆ ಬೆಣ್ಣೆ ಹಾಕಿದ್ದೀನಿ. ಒಂದು ಟೀ ಸ್ಪೂನ್ ಸೋಂಪು, ಎರಡು ಪಲಾವ್ ಎಲೆ ಹಾಕಿದ್ದೀನಿ. ಒಂದು ಟೀ ಸ್ಪೂನ್ ಧನಿಯಾ ಪೌಡರ್, ಅರ್ಧ ಟೀ ಸ್ಪೂನ್ ಗರಂ ಮಸಾಲ ಪೌಡರ್, ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ. ಎಣ್ಣೆಯಲ್ಲಿ ಫಸ್ಟು ಸ್ವಲ್ಪ ಹುರ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ, ಅಂದರೆ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಆಲೂಗೆಡ್ಡೆ ಹಾಕಿ ಅದನ್ನು ಸ್ವಲ್ಪ ಆ ಮಸಾಲೆಯಲ್ಲೇ ಹುರ್ಕೊಳ್ತೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಬೇರೆಯವರಿಗೂ ಶೇರ್ ಮಾಡಿ. ಸ್ವಲ್ಪ ನೀರು ಹಾಕಿ ಬೇಯಲಿಕ್ಕಿಡ್ತೀನಿ. ಸ್ವಲ್ಪ ಆಲೂಗೆಡ್ಡೆ ಬೇಯಬೇಕು. ವಿಡಿಯೋ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಆಲೂಗೆಡ್ಡೆಗೆ ಉಪ್ಪು ಹಾಕ್ತಾಯಿದ್ದೀನಿ. ಗೀ ರೈಸಿಗೆ ಈ ಥರ ಪದಾರ್ಥ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ವಿಡಿಯೋ ನೋಡ್ತಿರೋರಿಗೆಲ್ಲ ತುಂಬ ತುಂಬ thanks. Paneer ಸೇರಿಸಿ ಲೋ ಫ್ಲೇಮಲ್ಲಿ ಐದು ನಿಮಿಷ ಅದನ್ನು ಬೇಯಿಸಬೇಕು. Respect you all, take care. ಇವಾಗ ರುಬ್ಬಿದ ಮಿಶ್ರಣ ಹಾಕೋಣ. ಪಾಲಕ್ ಸೊಪ್ಪಿನ ಮಿಶ್ರಣ ಇದು. ಪಾಲಕ್ ಸೊಪ್ಪಿನ ಮಿಶ್ರಣ ಸೇರಿಸಿ ಒಂದು ಕುದಿ ಬಂದರೆ ಸಾಕು. ಅಲ್ಲಿಗೆ ಲಂಚ್ ಪ್ರಿಪ್ರೇಷನ್ ಮುಗೀತು. Respect you all, take care. Thank you so much.